ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಮತ್ತೊಂದು ಪ್ರೀತಿ ಸ್ವಾಗತ. ಇವತ್ತಿನ ಅಂತ ಇದು ವಾಟರ್ ಆ್ಯಪಲ್ ಅಂತ ಫ್ರೆಂಡ್ಸ್, ನೇರಳೆ ಹಣ್ಣಿನ ಜಾತಿಗೆ ಇದು ಗಿಡ ಬರುತ್ತೆ ಫ್ರೆಂಡ್ಸ್. ಇದರಲ್ಲಿ ಹಲವಾರು ಪ್ರಕಾರಗಳಲ್ಲಿ ಇದು ಜಾತಿ ಇದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಯಾವುದೇ ವಿಡಿಯೋ ಹಾಕಿದರೂ ಕೂಡ ನಿಮ್ಮ ಸಬ್ಸ್ಕ್ರೈಬ್ ಮಾಡೋದು ಗಂಟೆ ಹೊಡ್ಕೊಂಡು ಇಟ್ಕೋರಿ. ಯಾವುದೇ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ನು ಬಟನ್ ಸೆಟ್ ಮಾಡ್ಕೊಳ್ಳಿ. ಯಾವುದೇ ವಿಡಿಯೋ ಹಾಕಿದರೂ ಕೂಡ ನಿಮಗೆ ನೋಟಿಫಿಕೇಶನ್ ಕೂಡ ಬರುತ್ತೆ. ಹಾಗೆ ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇದು ಫ್ರೆಂಡ್ಸ್ ನೇರಳೆ ಗಿಡದ ಜಾತಿಯ ಪ್ರಭೇದ. ಇದು ಜಾತಿಯಲ್ಲಿ ಬರುತ್ತೆ ಗಿಡವನ್ನು. ನೀಲ್ದಕಾಯಿ ಅಲ್ಲಿ ಎಷ್ಟು ಔಷಧಿ ಗುಣಗಳಿದೆ ಅಲ್ವಾ, ಇದರಲ್ಲಿ ಕೂಡ ಅಷ್ಟು ಗುಣಗಳ ಇರುತ್ತೆ. ಹಾಗೆ ಫ್ರೆಂಡ್ಸ್, ಇದರ ಹೆಸರು ವಾಟರ್ ಆ್ಯಪಲ್ ಅಂತ ಪ್ಲ್ಯಾಂಟ್ ಇದು. ಹಾಗೆ ಫ್ರೆಂಡ್ಸ್, ಇದು ನೀರು ಕಮ್ಮಿ ಬೇಕಾಗುತ್ತೆ. ನೀವು ಕಮ್ಮಿ ನೀರಿದ್ರೆ ನಿಮಗೆ ಹಚ್ಚಬಹುದು. ಇದು 1 ವರ್ಷದಲ್ಲಿ 2 ವರ್ಷದಲ್ಲಿ ನಿಮಗೆ ಹಣ್ಣು. ಇದು ಆದಷ್ಟು ಡ್ರೈ ಏರಿಯಾದಲ್ಲಿ ಚೆನ್ನಾಗಿ ಹಣ್ಣುಗಳನ್ನು ಬಿಡುತ್ತೆ. ಇದರಲ್ಲಿ ನೂರಾರು ಥರಗಳ ಕ್ವಾಲಿಟಿ ಹಣ್ಣುಗಳು ಇದೆ, ವೆರೈಟಿಯಲ್ಲಿ ಗಿಡಗಳು ಇದ್ದಾವೆ. ಇದರಲ್ಲಿ ತಳಿಗಳು ಬರೋದು ಚೆನ್ನಾಗಿ ಬರೋದು ಥೈಲ್ಯಾಂಡ್, ಸಿಂಗಾಪುರ್ ವೆರೈಟಿಗಳು ಚೆನ್ನಾಗಿ ಬರುತ್ತೆ. ನೀವು ಅದೇ ವೆರೈಟಿ ಹಚ್ಚಬಹುದು, ಚೆನ್ನಾಗಿ ಬರುತ್ತೆ. ಇದು ನೇರಳೆ ಕುಟುಂಬಕ್ಕೆ ಸೇರಿದಂಥ ಪ್ಲ್ಯಾಂಟು ಹಣ್ಣುಗಳು. ನೋಡಿ ಫ್ರೆಂಡ್ಸ್, ನಮ್ಮ ಹತ್ರ ಗಿಡಗಳು ಅವೈಲೇಬಲ್ ಇದೆ. ನೀವು ಬೇಕಾದರೆ ನಮಗೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಅದಕ್ಕೆ ಕಮೆಂಟ್ ಮಾಡ್ಬೋದು. ಅದಕ್ಕೆ ಇಲ್ಲಾಂದರೆ ಕಾಲು ಮಾಡ್ಬೋದು ನೀವು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್.